BJP ಮತ್ತು ಸಂಘ ಪರಿವಾರದವರು ದೇವರು ಧರ್ಮದಲ್ಲಿ ಸಂಘರ್ಷ ಹುಡುಕಿದ, ಕೆದಕಿದ, ಗುಲ್ಲೆಬ್ಬಿಸಿದ ಧರ್ಮಸ್ಥಳ ಮತ್ತು ದಸರಾದಲ್ಲಿ ಈಗ ಅವರಿಗೆ ಭಾರೀ ಹಿನ್ನಡೆಯಾಗಿದೆ. ಅವರೀಗ ಗಣೇಶನಿಗೆ ಗಂಟು ಬಿದ್ದಿದ್ದಾರೆ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. RSSನವರು ಮುಸ್ಲಿಮರಂತೆ ವೇಷ ಹಾಕಿ ಗಲಭೆ ನಡೆಸುವ ಹುನ್ನಾರ ನಡೆಸಿದ್ದಾರೆ. ದೇಶಾದ್ಯಂತ ಗಲಭೆ ಸೃಷ್ಟಿಸುವ ಯೋಜನೆಗಳು ಸಿದ್ಧವಾಗಿವೆ ಎಂಬ ಮಾಹಿತಿ ನನಗೆ ಬಂದಿದೆ ಎಂದು ಭಾರತದ ಮೊದಲ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮಾರ್ಚ್ 1948ರಲ್ಲಿ ಗೃಹಮಂತ್ರಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ಪತ್ರ ಬರೆದಿದ್ದರು. ಸಂಘದ ಸಮಾಜಘಾತುಕ ಚಟುವಟಿಕೆಗಳ ಮೇಲಿನ ಕಳವಳದಿಂದಾಗಿ RSS ಅನ್ನು ಕಾನೂನು ಬಾಹಿರ ಸಂಘಟನೆ ಎಂದು ಘೋಷಿಸಿ 1948ರಲ್ಲಿಯೇ ನಿಷೇಧಿಸಲಾಗಿತ್ತು. ಅಂದರೆ ಹಿಂದೂ ಮುಸ್ಲಿಮರಲ್ಲಿ ಭಿನ್ನ ಬಗೆದು ಕೋಮುದ್ವೇಷ ಬಿತ್ತಿ ದೇಶವನ್ನು ಒಡೆಯುವ ಕೃತ್ಯದಲ್ಲಿ RSS ಆಗಲೇ ಕಾರ್ಯಪ್ರವೃತ್ತವಾಗಿತ್ತು. ಇನ್ನು ಸಂಘ ತನ್ನ ಮೇಲೆ ಅನುಮಾನ ಬರದಿರಲಿ, ವಿಧ್ವಂಸಕ ಕೃತ್ಯಗಳೆಲ್ಲ ಕಾರಣ ಮುಸ್ಲಿಮರು ಎಂದುಕೊಳ್ಳಲಿ ಎಂದು ವೇಷ ಹಾಕುವ ಕಲೆಯನ್ನು ಕರಗತ ಮಾಡಿಕೊಂಡಿತ್ತು. ಭಾರತೀಯ ಜನತಾ ಪಕ್ಷಕ್ಕೆ ಸೈದ್ಧಾಂತಿಕ ತಳಹದಿಯನ್ನು ಹಾಕಿಕೊಟ್ಟಿದ್ದು ಹಾಗೂ ಸಂಘಟನಾ ಶಕ್ತಿಯನ್ನು ಒದಗಿಸಿದ್ದು ಮತ್ತು ಒದಗಿಸುತ್ತಿರುವುದು RSS ಎಂಬುದು ಎಲ್ಲರಿಗೂ ಗೊತ್ತಿರುವ ಬಹಿರಂಗ ಸತ್ಯ. ಹಾಗಾಗಿಯೇ RSSನ ಆ ವೇಷ ಹಾಕುವ ಕಾರ್ಯವಿಧಾನವನ್ನು BJP ಈಗ ಹೊಸ ಕಾಲಕ್ಕೆ ತಕ್ಕಂತೆ ಹಲವು ಸುಧಾರಿತ ರೂಪಗಳಲ್ಲಿ ಮುಂದುವರಿಸಿಕೊಂಡು ಬಂದಿದೆ. ಅದಕ್ಕೆ ಸಾಕ್ಷಿಯಾಗಿ ನೂರಾರು ಉದಾಹರಣೆಗಳನ್ನ ನೀಡಬಹುದಾಗಿದೆ. ಕರ್ನಾಟಕದ ಮಟ್ಟಿಗೆ ನೋಡುವುದಾದರೆ ಹಲವು ಘಟನೆಗಳನ್ನ ಉದಾಹರಿಸಬಹುದು. ಅಂಥದೇ ಒಂದು ಮೊನ್ನೆ ಬೇಲೂರಿನಲ್ಲಿ ಗಣಪತಿ ವಿಗ್ರಹಕ್ಕೆ ಚಪ್ಪಲಿ ಹಾರ ಹಾಕಿದ ಘಟನೆ. ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣ ಮುಂಭಾಗದ ಬೇಲೂರು ಪುರಸಭೆ ಆವರಣದಲ್ಲಿರುವ ಗಣಪತಿ ದೇವಸ್ಥಾನಕ್ಕೆ ಬೆಳಗ್ಗೆ ಭಕ್ತರು ಕೈಮುಗಿಯಲು ಹೋದಾಗ ದೇವರಿಗೆ ಚಪ್ಪಲಿ ಹಾರ ಹಾಕಿದ್ದು ಕಂಡು ಹೌಹಾರಿದರು, ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡ. ಇನ್ನು ದೇವರಿಗೆ ಅಂದರೆ ಗಣೇಶನಿಗೆ ಚಪ್ಪಲಿ ಹಾರ ಎನ್ನುವುದು ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನು ಘಾಸಿಗೊಳಿಸುವ ವಿಚಾರ. ಅದು BJPಗೆ ಬಹುಸಂಖ್ಯಾತರನ್ನ ಬಡಿದೆಬ್ಬಿಸಲು, ಬಳಸಿಕೊಳ್ಳಲು, ಅಲ್ಪಸಂಖ್ಯಾತರ ಮೇಲೆ ಎತ್ತಿಕಟ್ಟಲು ಬಹು ಸುಲಭವಾಗಿ ಸಿಗುವ ಸರಕು. ಅಂಥದೇ ಘಟನೆಯಾದ ಮದ್ದೂರಿನ ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ಹೊಡೆದರು, ಉಗುಳಿದರು ಎಂಬುದನ್ನು ಮುಂದಿಟ್ಟುಕೊಂಡು ಮದ್ದೂರನ್ನು ದ್ವೇಷದ ಮಡುವಿನಲ್ಲಿ ಮುಳುಗಿಸಿದರು. ಅದೇ ಯೋಚನೆಯಲ್ಲಿ BJPಯ ನಾಯಕರು ನಾಲಿಗೆ ಮಸೆದುಕೊಂಡು ಚಪ್ಪಲಿ ಹಾರ ಹಾಕಿದವರ ಮನೆಯನ್ನು ಬುಲ್ಡೋಸರ್ನಿಂದ ನೆಲಸಮ ಮಾಡಬೇಕು ಎಂದು ಕೂಗಾಡಿದ್ರು. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಸರ್ಕಾರ ಮುಸ್ಲಿಮರ ಮನೆಗಳನ್ನು ಬುಲ್ಡೋಸರ್ ಬಳಸಿ ಕೆಡವಿದ ಕಾನೂನನ್ನು ಇಲ್ಲಿಗೂ ತರಬೇಕೆಂದು ಕೆಂಡ ಕಾರಿದ್ರು. ಆ ಕೆಂಡವನ್ನು ಬೆಂಕಿಯಾಗಿಸಿ ನಾಡಿಗೆ ಹಂಚಿದ್ರು ಗೋಧಿ ಮೀಡಿಯಾದ ಪತ್ರಕರ್ತರು. ಇನ್ನು ಶಿಲ್ಪಕಲೆಯ ಬೀಡಾದ ಬೇಲೂರು ಇನ್ನೇನು ಒತ್ತು ಉರಿಯಲಿದೆ ಎನ್ನುವಾಗ ಗಣೇಶ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ಅಪಮಾನ ಮಾಡಿದ ಆರೋಪಿ ಮಹಿಳೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು.
ಆಕೆ ಹಾಸನದ ವಿಜಯನಗರ ಬಡಾವಣೆಯ ನಿವಾಸಿ ಲೀಲಮ್ಮನಾಗಿದ್ದು ಮಾನಸಿಕ ಅಸ್ವಸ್ಥೆ ಎಂದರು. ಆಕೆ ಹೆಂಗಸು, ಜೊತೆಗೆ ಹಿಂದೂ ಎನ್ನುವುದು BJPಗರ ಬೆಂಕಿಗೆ ತಣ್ಣೀರು ಸುರಿದಿತ್ತು. ಆದರೂ ಬಿಡದ BJP ಶಾಸಕ ಸುರೇಶ್ ಬೇಲೂರು ಬಂದ್ಗೆ ಕರೆ ಕೊಟ್ಟರು. ಲೀಲಮ್ಮನ ಹಿಂದೆ ಬೇರೆ ಯಾರೋ ಇದ್ದಾರೆ ಎಂದು ವಿಷಬೀಜ ಬಿತ್ತಲು ಹವಣಿಸಿದರು. ಇದು ಬೇಲೂರಿನ ಕಥೆಯಾದರೆ, ಇದೇ ರೀತಿ ಮಂಡ್ಯ ಜಿಲ್ಲೆಯ KR ಪೇಟೆಯಲ್ಲಿಯೂ ರಾತ್ರೋರಾತ್ರಿ ಸರ್ಕಾರಿ ಜಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಸಾಲದು ಎಂದು ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ಸ್ವಚ್ಛತಾ ಕಾರ್ಯ ಮಾಡುವಾಗ ಪುರಾತನ ಕಾಲದ ಗಣಪತಿ ವಿಗ್ರಹ ಸಿಕ್ಕಿದೆ, ಅದನ್ನು ಜೀರ್ಣೋದ್ಧಾರ ಮಾಡುವ ಸಲುವಾಗಿ ಭಕ್ತಾದಿಗಳೆಲ್ಲರೂ ಸೇರಬೇಕಾಗಿ ವಿನಂತಿ. ಇದು KR ಪೇಟೆ ನಾಗರಿಕರ ವೇದಿಕೆ ಎಂಬ ವಾಟ್ಸಪ್ ಗ್ರೂಪ್ನಲ್ಲಿ ಮೊನ್ನೆ ಸಂದೇಶ ಹರಿದಾಡಿತ್ತು. ತಕ್ಷಣ ಪುರಸಭೆ ಮುಖ್ಯಾಧಿಕಾರಿ, ಪೊಲೀಸ್ ಅಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಅನಧಿಕೃತ ವಿಗ್ರಹವನ್ನು ತೆರವುಗೊಳಿಸಲು ಸೂಚಿಸಿದರು. ಅನುಮತಿ ಇಲ್ಲದೆ ವಿಗ್ರಹವನ್ನು ತಂದು ಇಟ್ಟಿದ್ದವರೇ ಸ್ವಯಂ ಪ್ರೇರಿತವಾಗಿ ತೆರವು ಮಾಡಿದರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮಂಡ್ಯ ಜಿಲ್ಲೆಯಲ್ಲಿ ಕಳೆದ 4 ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಕೋಮು ಪ್ರಯೋಗಗಳ ಭಾಗವಾಗಿ KR ಪೇಟೆಯಲ್ಲಿ ಗಣಪತಿ ಉದ್ಭವದ ಕತೆ ಹುಟ್ಟಿದೆ. ಬಹುಸಂಖ್ಯಾತರನ್ನ ಸೆಳೆಯಲು ಸಂಘ ಪರಿವಾರದ ವಾಟ್ಸಪ್ ಗುಂಪು ಜಾಗೃತವಾಗಿದೆ. ಮುಂದಾಗಬಹುದಿದ್ದ ಭಾರೀ ಅನಾಹುತವನ್ನು ಅರಿತ ಅಧಿಕಾರಿಗಳು ಕೋಮು ದಳ್ಳೂರಿಯಿಂದ KR ಪೇಟೆಯನ್ನು ಬಚಾವ್ ಮಾಡಿದರು. ಇನ್ನು ಶ್ರೀರಂಗಪಟ್ಟಣ, ಕೆರಗೋಡು, ನಾಗಮಂಗಲ, ಮದ್ದೂರು ಈ ಎಲ್ಲ ಕಡೆ ಧರ್ಮದ ಹೆಸರಲ್ಲಿ ಸಂಘರ್ಷ ಸೃಷ್ಟಿ ಮಾಡಲಾಗಿತ್ತು. ಅದರ ಮುಂದುವರಿದ ಭಾಗವಾಗಿ KR ಪೇಟೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಯಾಕೆಂದರೆ BJP ಮತ್ತು ಸಂಘ ಪರಿವಾರದವರು ದೇವರು ಧರ್ಮದಲ್ಲಿ ಸಂಘರ್ಷ ಹುಡುಕಿದ, ಕೆದಕಿದ, ಗುಲ್ಲೆಬ್ಬಿಸಿದ ಧರ್ಮಸ್ಥಳ ಮತ್ತು ದಸರಾದಲ್ಲಿ ಅವರಿಗೆ ಭಾರೀ ಹಿನ್ನಡೆಯಾಗಿದೆ. ಅವರೀಗ ಗಣೇಶನಿಗೆ ಗಂಟು ಬಿದ್ದಿದ್ದಾರೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹವಣಿಸುತ್ತಿದ್ದಾರೆ. ಹಾಗಾಗಿಯೇ ಇತ್ತೀಚಿನ ವರ್ಷಗಳಲ್ಲಿ ಗಣೇಶೋತ್ಸವದ ಗಲಭೆಗಳು ಸಾಮಾನ್ಯವಾಗ್ತಿವೆ. BJP ಮತ್ತು ಸಂಘ ಪರಿವಾರ ಧರ್ಮದ ಆಧಾರದ ಮೇಲೆ ಮನಸ್ಸುಗಳನ್ನ ಒಡೆದಾಳ್ತಿವೆ. ಅದನ್ನು ಸಂಯಮದಿಂದ ನೋಡಿ ನಿಜ ನುಡಿಯಬೇಕಾದ ಕನ್ನಡದ ಸುದ್ದಿ ಮಾಧ್ಯಮಗಳು ಹೇಗೆ ವರ್ತಿಸ್ತಿವೆ ಮತ್ತು ಯಾವ ಬಗೆಯ ಅಭಿಪ್ರಾಯ ರೂಪಿಸ್ತಿವೆ ಎನ್ನುವುದು ತೀರಾ ಆತಂಕಕಾರಿಯಾಗಿದೆ. ಸಹಬಾಳ್ವೆ, ಸೌಹಾರ್ದ, ಸಮಾನತೆ ಬಗ್ಗೆ ಮಾತನಾಡುವವರನ್ನ ಹಾಗೂ ಅನ್ಯಾಯಗಳನ್ನು ಪ್ರಶ್ನಿಸುತ್ತಿರುವವರನ್ನ ಧರ್ಮದ್ರೋಹಿಗಳನ್ನಾಗಿ ಮಾಡಿವೆ. ದುರಾಚಾರಗಳ ಹಿಂದಿರುವ ಪ್ರಭಾವಿಗಳನ್ನ ಸಮರ್ಥಿಸುವುದು ದಿನನಿತ್ಯದ ದಂಧೆಯನ್ನಾಗಿಸಿಕೊಂಡಿವೆ. ಈಗಲೂ ನಾವು ಇದು ರಾಜಕೀಯ ಷಡ್ಯಂತ್ರ, ಕುತಂತ್ರ ಎಂದು ಸುಮ್ಮನಾಗದೆ ವಿಭಜನೆಯ ಬೀಜಗಳು ಮೊಳಕೆ ಒಡೆಯದಂತೆ ತಡೆಯಬೇಕಿದೆ. ನಮ್ಮನ್ನು ಕಾಪಾಡಬೇಕಿದ್ದ ದೇವರು, ರಕ್ಷಿಸಬೇಕಿದ್ದ ಧರ್ಮಗಳು ಇಂದು ನಮ್ಮನ್ನು ವಿಭಜಿಸಿರುವುದನ್ನು ಜನರಿಗೆ ಮನದಟ್ಟು ಮಾಡಿಸಬೇಕಾಗಿದೆ. ದೇವರು ಧರ್ಮದ ದುರುಪಯೋಗದಿಂದ ಸಮಾಜಕ್ಕೆ ಎಂದೂ ಒಳಿತಾಗುವುದಿಲ್ಲ. ಚರಿತ್ರೆಯು ಅದನ್ನು ಹೇಳ್ತದೆ ಎಂಬುದನ್ನು ಗಟ್ಟಿಯಾಗಿ ದಿಟ್ಟವಾಗಿ ಹೇಳ್ತಲೇ ಇರಬೇಕಾಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.